Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ 10-11-2025. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ತನು ಮನ ಧನ ಅಥವಾ ಮನಸಾ ವಾಚಾ ಕರ್ಮಣದಿಂದ ಹೇಗೆ ಸೇವೆಯನ್ನು ಮಾಡಬೇಕು ಅಂದರೆ ತಂದೆಯ ಮೂಲಕ ಅದಕ್ಕೆ ರಿಟರ್ನ್ ಆಗಿ 21 ಜನ್ಮಕ್ಕೋಸ್ಕರ ಫಲ ಪ್ರಾಪ್ತಿಯಾಗಬೇಕು. ಆದರೆ ಸೇವೆಯನ್ನು ಮಾಡುವಾಗ ಎಂದೂ ಪರಸ್ಪರ ಮತಭೇದದಲ್ಲಿ ಬರಬಾರದು. ಇಂದಿನ ಪ್ರಶ್ನೆಯಾಗಿದೆ, ನಾಟಕದ ಅನುಸಾರ ಪರಮಾತ್ಮ ತಂದೆ ಯಾವ ಸೇವೆಯನ್ನು ಮಾಡಿಸುತ್ತಿದ್ದಾರೋ ಆ ಸೇವೆಯನ್ನು ಇನ್ನೂ ತೀವ್ರಗತಿಯಿಂದ ಮಾಡಲು ವಿಧಿ ಏನಾಗಿದೆ? ಉತ್ತರ: ಪರಸ್ಪರ ಏಕಮತವುಳ್ಳವರಾಗಿರಬೇಕು ಎಂದು ಯಾವುದೇ ಮಾತಿನ ಕಿರಿಕಿರಿ ಆಗಬಾರದು. ಒಂದು ವೇಳೆ ಯಾವುದಾದರೂ ಮಾತಿನ ಕಾರಣ ಕಿರಿಕಿರಿ ಆದರೆ ನೀವು ಸೇವೆಯನ್ನೇನು ಮಾಡುತ್ತೀರಾ? ಅಂದರೆ ಒಂದು ವೇಳೆ ನೀವು ಪರಸ್ಪರ ಕಿರಿಕಿರಿಯನ್ನು ಮಾಡಿಕೊಂಡರೆ ನೀವೇನು ಸೇವೆಯನ್ನು ಮಾಡುತ್ತೀರಾ? ಆದ್ದರಿಂದ ಪರಸ್ಪರ ಸೇರಿ ಸಂಘಟನೆಯನ್ನು ನಿರ್ಮಾಣ ಮಾಡಿಕೊಂಡು ಒಬ್ಬರು ಇನ್ನೊಬ್ಬರಿಗೆ ಸಲಹೆಯನ್ನು ಕೊಡಬೇಕು, ಒಬ್ಬರು ಇನ್ನೊಬ್ಬರಿಗೆ ಸಹಯೋಗಿಗಳಾಗಬೇಕು. ಪರಮಾತ್ಮ ತಂದೆಯಂತೂ ಮಕ್ಕಳಿಗೆ ಸಹಯೋಗಿ ಆಗೇ ಇದ್ದಾರೆ. ಆದರೆ ಸಾಹಸವುಳ್ಳಂತಹ ಮಕ್ಕಳಿಗೆ ತಂದೆಯ ಸಹಯೋಗ ಸಿಗುತ್ತದೆ, ಸಾಹಸವುಳ್ಳಂತವರಿಗೆ ತಂದೆಯ ಸಹಯೋಗ ಸಿಗುತ್ತದೆ ಅನ್ನುವ ಶಬ್ದದ ಅರ್ಥವನ್ನು ಯಥಾರ್ಥವಾಗಿ ಅರ್ಥ ಮಾಡಿಕೊಂಡು ದೊಡ್ಡ ಕಾರ್ಯದಲ್ಲಿ ತಂದೆಗೆ ಸಹಯೋಗಿಗಳಾಗಿ. Omshanti. ಮಧುರಾತಿ ಮಧುರ ಮಕ್ಕಳು ಯಾವಾಗ ಇಲ್ಲಿಗೆ ಬರುತ್ತೀರೋ ಆಗ ನೀವು ರಿಫ್ರೆಶ್ ಆಗುವುದಕ್ಕೋಸ್ಕರ ಆತ್ಮಿಕ ತಂದೆಯ ಬಳಿ ಬರುತ್ತೀರಾ. ಅಂದರೆ ಮಧುರಾತಿ ಮಧುರ ಮಕ್ಕಳಾದ ನೀವು ಮಧುಬನಕ್ಕೆ ಬರುವುದೇ ಆತ್ಮಿಕ ತಂದೆಯ ಮೂಲಕ ರಿಫ್ರೆಶ್ ಆಗುವುದಕ್ಕೋಸ್ಕರ. ಯಾವಾಗ ರಿಫ್ರೆಶ್ ಆಗಿ ವಾಪಸ್ ಹೋಗುತ್ತೀರೋ ಆಗ ಅವಶ್ಯವಾಗಿ ಏನನ್ನಾದರೂ ಮಾಡಿ ತೋರಿಸಬೇಕು. ಒಂದೊಂದು ಮಗು ಕೂಡ ಸೇವೆಯ ಸಾಕ್ಷಿಯನ್ನು ತೋರಿಸಬೇಕು. ಅಂದರೆ ಪ್ರತಿಯೊಬ್ಬ ಮಕ್ಕಳು ಸೇವೆಯನ್ನು ಮಾಡಿ ತಂದೆಗೆ ಸಾಕ್ಷಿಯನ್ನು ತೋರಿಸಬೇಕು. ಹೇಗೆ ಬಾಬಾರವರಿಗೆ ಕೆಲವು ಮಕ್ಕಳು ಹೇಳುತ್ತಾರೆ, ಬಾಬಾ ಸೆಂಟರ್ ಅನ್ನು ತೆರೆಯಬೇಕು ಎಂದು ನನಗೆ ಮನಸ್ಸಾಗಿದೆ ಎಂದು. ಹಳ್ಳಿಗೂ ಕೂಡ ಹೋಗಿ ಮಕ್ಕಳು ಸೇವೆಯನ್ನು ಮಾಡುತ್ತಾರೆ. ಅಂದ ಮೇಲೆ ಮಕ್ಕಳಿಗೆ ಸದಾ ಇದೇ ವಿಚಾರ ಇರಬೇಕು, ನಾನು ಮನಸಾ ವಾಚಾ ಕರ್ಮಣ ತನು ಮನ ಧನದಿಂದ ಹೇಗೆ ಸೇವೆಯನ್ನು ಮಾಡಬೇಕು ಅಂದರೆ ಆ ಸೇವೆಯ ಪ್ರತಿಫಲ ಭವಿಷ್ಯದ 21 ಜನ್ಮಕ್ಕೋಸ್ಕರ ತಂದೆಯ ಮೂಲಕ ನನಗೆ ಪ್ರಾಪ್ತಿಯಾಗಬೇಕು. ಇದೊಂದೇ ಚಿಂತೆ ನಿಮಗೆ ಇರಬೇಕು. ನಾನು ಏನನ್ನು ಮಾಡುತ್ತಿದ್ದೇನೆ ಎಂದು ಸ್ವಯಂವನ್ನು ನೋಡಿಕೊಳ್ಳಬೇಕು. ನಾನು ಯಾರಿಗಾದರೂ ಜ್ಞಾನವನ್ನು ನೀಡುತ್ತಿದ್ದೇನಾ ಎಂದು ಸ್ವಯಂವನ್ನು ನೋಡಿಕೊಳ್ಳಬೇಕು. ಇಡೀ ದಿನ ನಿಮ್ಮ ಮನಸ್ಸಿನಲ್ಲಿ ಈ ರೀತಿ ಸೇವೆಯ ವಿಚಾರವೇ ನಡೆಯುತ್ತಿರಬೇಕು. ಭಲೆ ನೀವು ಸೆಂಟರನ್ನು ತೆರೆಯಿರಿ, ಆದರೆ ಮನೆಯಲ್ಲಿ ಪರಸ್ಪರ ಪತಿಪತ್ನಿ ಮತಭೇದದಲ್ಲಿ ಬರಬಾರದು. ನಿಮ್ಮ ಮನೆಯಲ್ಲಿ ಯಾವುದೇ ಪ್ರಕಾರದ ಗಲಾಟೆ ನಡೆಯಬಾರದು.
ಸನ್ಯಾಸಿಗಳು ಮನೆಯ ಗಲಾಟೆಯಿಂದ ಮುಕ್ತ ಆಗಿ ಸನ್ಯಾಸವನ್ನು ಸ್ವೀಕಾರ ಮಾಡಿ ಹೋಗಿಬಿಡುತ್ತಾರೆ. ಮನೆಯವರನ್ನು ನಿರ್ಲಕ್ಷ್ಯ ಮಾಡಿ ಸನ್ಯಾಸಿಗಳು ಕಾಡಿಗೆ ಹೋಗಿಬಿಡುತ್ತಾರೆ. ಸನ್ಯಾಸಿಗಳನ್ನು ಗೌರ್ಮೆಂಟ್ ತಡೆಯುತ್ತದೆಯೇನು? ಇಲ್ಲ, ಸನ್ಯಾಸಿಗಳನ್ನು ಗೌರ್ಮೆಂಟ್ ಕೂಡ ತಡೆಯುವುದಿಲ್ಲ. ಕೇವಲ ಪುರುಷರು ಮಾತ್ರ ಸನ್ಯಾಸವನ್ನು ಸ್ವೀಕಾರ ಮಾಡುತ್ತಾರೆ. ಆದರೆ ವರ್ತಮಾನ ಸಮಯದಲ್ಲಿ ಕೆಲವರು ಮಾತೆಯರು ಕೂಡ ಸನ್ಯಾಸಿಗಳಾಗುತ್ತಿದ್ದಾರೆ. ಯಾರಿಗೆ ಹೇಳಲು ಕೇಳಲು ಯಾರೂ ಇರುವುದಿಲ್ಲವೋ, ಅಂದರೆ ಯಾರಿಗೆ ಮಾಲೀಕರೇ ಇರುವುದಿಲ್ಲವೋ ಅಥವಾ ಯಾರಿಗೆ ವೈರಾಗ್ಯ ಬರುತ್ತದೆಯೋ ಅಂತವರಿಗೆ ಪುರುಷರಾದಂತಹ ಸನ್ಯಾಸಿಗಳು ಕುಳಿತು ಸನ್ಯಾಸವನ್ನು ಸ್ವೀಕಾರ ಮಾಡುವುದನ್ನು ಕಲಿಸುತ್ತಾರೆ. ಅವರ ಮೂಲಕ ತಮ್ಮ ಉದ್ಯೋಗವನ್ನು ನಡೆಸುತ್ತಾರೆ. ಸಂಪೂರ್ಣ ಹಣ ದೊಡ್ಡ ಸನ್ಯಾಸಿಯ ಬಳಿಯೇ ಇರುತ್ತದೆ. ವಾಸ್ತವದಲ್ಲಿ ಮನೆ ವ್ಯವಹಾರವನ್ನು ಬಿಟ್ಟ ನಂತರ ಹಣವನ್ನು ಇಟ್ಟುಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ. ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ಈ ಎಲ್ಲಾ ಜ್ಞಾನದ ಮಾತನ್ನು ತಿಳಿಸುತ್ತಿದ್ದಾರೆ. ಪ್ರತಿಯೊಬ್ಬರ ಬುದ್ಧಿಯಲ್ಲೂ ಈ ಮಾತಿನ ವಿಚಾರ ಬರಬೇಕು. ನಾವೀಗ ಎಲ್ಲರಿಗೂ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಬೇಕು. ಮನುಷ್ಯರಿಗೆ ಯಾವ ಮಾತಿನ ಬಗ್ಗೆಯೂ ಸ್ವಲ್ಪ ಕೂಡ ಗೊತ್ತಿಲ್ಲ. ಎಲ್ಲರೂ ತಿಳುವಳಿಕೆಹೀನರಾಗಿದ್ದಾರೆ. ಮಕ್ಕಳಾದ ನಿಮಗೋಸ್ಕರ ಪರಮಾತ್ಮ ತಂದೆಯ ಆಜ್ಞೆಯಾಗಿದೆ. ಮಧುರಾತಿ ಮಧುರ ಮಕ್ಕಳೇ, ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಕೇವಲ ಪಂಡಿತರಾಗಬಾರದು, ಸ್ವಯಂನ ಕಲ್ಯಾಣವನ್ನು ಮಾಡಿಕೊಳ್ಳಬೇಕು. ತಂದೆಯ ನೆನಪಿನ ಮೂಲಕ ನಾವು ಸತೋಪ್ರಧಾನರಾಗಬೇಕು. ಈಗ ನಾವು ಬಹಳಷ್ಟು ಪುರುಷಾರ್ಥವನ್ನು ಮಾಡಬೇಕು. ಪುರುಷಾರ್ಥವನ್ನು ಮಾಡದೇ ಇದ್ದರೆ ಬಹಳಷ್ಟು ಪಶ್ಚಾತ್ತಾಪವನ್ನು ಪಡಬೇಕಾಗುತ್ತದೆ. ಕೆಲವರು ಹೇಳುತ್ತಾರೆ, ಬಾಬಾ ನಾನು ಗಳಿಗೆ ಗಳಿಗೆಗೂ ಪರಮಾತ್ಮ ತಂದೆಯ ನೆನಪನ್ನು ಮರೆತು ಬಿಡುತ್ತೇನೆ ಎಂದು. ಸಂಕಲ್ಪ ಅಂತೂ ಬರುತ್ತದೆ ತಾನೆ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಅವಶ್ಯವಾಗಿ ಇಂತಹ ಸಂಕಲ್ಪ ಬಂದೇ ಬರುತ್ತದೆ. ನೀವೀಗ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ತಂದೆಯ ನೆನಪಿನ ಮೂಲಕ ಸತೋ ಪ್ರಧಾನರಾಗಬೇಕು. ಆತ್ಮ ಅಪವಿತ್ರ ಆಗಿದೆ. ಪರಂಪಿತಾ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ ಆತ್ಮವನ್ನು ಪವಿತ್ರ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ಮಕ್ಕಳಿಗೆ ಆದೇಶವನ್ನು ನೀಡುತ್ತಾರೆ, ಹೇ ಆಜ್ಞಾಪಾಲಕ ಮಕ್ಕಳೇ, ನಾನು ನಿಮಗೆ ಆಜ್ಞೆಯನ್ನು ನೀಡುತ್ತಿದ್ದೇನೆ. ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನಿಮ್ಮ ಪಾಪನಾಶ ಆಗುತ್ತದೆ. ಮೊಟ್ಟ ಮೊದಲು ಎಲ್ಲರಿಗೂ ನೀವು ಇದೇ ಮಾತನ್ನೇ ತಿಳಿಸಬೇಕು. ನಿರಾಕಾರ ಶಿವತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೆನಪು ಮಾಡಿ, ನಾನೇ ಪತಿತ ಪಾವನ ಆಗಿದ್ದೇನೆ. ನನ್ನ ನೆನಪಿನ ಮೂಲಕ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ವಿಕರ್ಮವನ್ನು ವಿನಾಶ ಮಾಡಿಕೊಳ್ಳಲು ಬೇರೆ ಯಾವ ಉಪಾಯವೂ ಇಲ್ಲ ಎಂದು ನೀವೀಗ ಎಲ್ಲರಿಗೂ ತಿಳಿಸಬೇಕು. ನಿಮ್ಮನ್ನು ಬಿಟ್ಟು ಬೇರೆ ಯಾರು ಈ ರೀತಿ ಜ್ಞಾನದ ಮಾತನ್ನು ತಿಳಿಸಲು ಸಾಧ್ಯ ಇಲ್ಲ. ಜಗತ್ತಿನಲ್ಲಿ ಬಹಳಷ್ಟು ಜನ ಸನ್ಯಾಸಿ ಮುಂತಾದವರಿದ್ದಾರೆ. ಯೋಗದ ಸಮ್ಮೇಳನಕ್ಕೆ ಬಂದು ನೀವು ಸೇರಿಕೊಳ್ಳಿ ಎಂದು ಅಂತಹ ಸನ್ಯಾಸಿಗಳಿಗೆ ಎಲ್ಲರೂ ನಿಮಂತ್ರಣವನ್ನು ನೀಡುತ್ತಾರೆ. ಈಗ ಅವರು ಹಠಯೋಗವನ್ನು ಕಲಿಸುತ್ತಾರೆ. ಹಠಯೋಗದ ಮೂಲಕ ಯಾರ ಕಲ್ಯಾಣವೂ ಆಗಲು ಸಾಧ್ಯ ಇಲ್ಲ. ಜಗತ್ತಿನಲ್ಲಿ ಬಹಳಷ್ಟು ಯೋಗದ ಆಶ್ರಮ ಇದೆ.
ಅಲ್ಲಿ ಯೋಗವನ್ನು ಕಲಿಸುವಂತವರಿಗೆ ರಾಜಯೋಗದ ಬಗ್ಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಪರಮಾತ್ಮ ತಂದೆಯ ಬಗ್ಗೆ ಅವರಿಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಬೇಹದ್ದಿನ ತಂದೆ ಬಂದು ಸತ್ಯ ಸತ್ಯವಾದ ಯೋಗವನ್ನು ಕಲಿಸುತ್ತಾರೆ. ತಂದೆ ಮಕ್ಕಳಾದ ನಿಮ್ಮನ್ನು ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ. ಹೇಗೆ ನಾನು ನಿರಾಕಾರ ಆಗಿದ್ದೇನೋ, ನಾನು ಸ್ವಲ್ಪ ಸಮಯಕ್ಕೋಸ್ಕರ ಈ ಶರೀರದಲ್ಲಿ ಬಂದಿದ್ದೇನೆ. ಭಾಗ್ಯಶಾಲಿ ರಥ ಅಂದ ಮೇಲೆ ಅವಶ್ಯವಾಗಿ ಮನುಷ್ಯರ ಶರೀರವೇ ಆಗಿರಬೇಕು ತಾನೆ. ಎತ್ತಿನ ಶರೀರಕ್ಕೆ ಭಾಗ್ಯಶಾಲಿ ರಥ ಎಂದು ಕರೆಯುವುದಿಲ್ಲ. ಇನ್ನು ಇಲ್ಲಿ ಯಾವುದೇ ಕುದುರೆಯ ಗಾಡಿ ಮುಂತಾದದ್ದರ ಮಾತಿಲ್ಲ. ಇಲ್ಲಿ ಯುದ್ಧದ ಯಾವ ಮಾತೂ ಇಲ್ಲ. ನಿಮಗೆ ಗೊತ್ತಿದೆ, ನಾವೀಗ ಮಾಯೆಯ ಜೊತೆಗೆ ಯುದ್ಧವನ್ನು ಮಾಡಬೇಕು. ಗಾಯನ ಕೂಡ ಇದೆ, ಮಾಯೆಗೆ ಸೋತರೆ ಸೋತಂತೆ, ಮಾಯೆಯನ್ನು ಗೆದ್ದರೆ ಗೆದ್ದಂತೆ ಎಂದು. ನೀವೀಗ ಬಹಳ ಚೆನ್ನಾಗಿ ಜ್ಞಾನವನ್ನು ತಿಳಿಸಬಹುದು. ಆದರೆ ಇನ್ನೂ ನೀವೀಗ ಶಿಕ್ಷಣವನ್ನು ಕಲಿಯುತ್ತಿದ್ದೀರಾ. ಕೆಲವರು ಶಿಕ್ಷಣವನ್ನು ಕಲಿಯುತ್ತಾ ಕಲಿಯುತ್ತಾ ಸಂಪೂರ್ಣ ಮೇಲಿನಿಂದ ಭೂಮಿಯ ಮೇಲೆ ಬಿದ್ದು ಬಿಡುತ್ತಾರೆ. ಕೆಲವರ ಜೀವನದಲ್ಲಿ ಬಹಳಷ್ಟು ಕಿರಿಕಿರಿ ನಡೆಯುತ್ತದೆ. ಇಬ್ಬರು ಸಹೋದರಿಯರ ಮಧ್ಯದಲ್ಲಿ ಪರಸ್ಪರ ಏಕತೆ ಇರುವುದಿಲ್ಲ. ಇಬ್ಬರು ಪರಸ್ಪರ ಉಪ್ಪು ನೀರಿನಂತೆ ಆಗಿಬಿಡುತ್ತಾರೆ. ನೀವೀಗ ಪರಸ್ಪರರ ಜೊತೆಗೆ ಎಂದೂ ಕಿರಿಕಿರಿಯನ್ನು ಮಾಡಿಕೊಳ್ಳಬಾರದು. ಪರಸ್ಪರರ ಮಧ್ಯದಲ್ಲಿ ಯಾವ ಮಾತಿನ ಕಿರಿಕಿರಿಯೂ ಇರಬಾರದು. ಒಂದು ವೇಳೆ ನೀವು ಪರಸ್ಪರ ಕಿರಿಕಿರಿಯನ್ನು ಮಾಡಿಕೊಂಡರೆ ನೀವು ತಂದೆಯ ಸೇವೆಯನ್ನು ಹೇಗೆ ಮಾಡಲು ಸಾಧ್ಯ? ಬಹಳಷ್ಟು ಒಳ್ಳೊಳ್ಳೆಯ ಮಕ್ಕಳ ಪರಿಸ್ಥಿತಿ ಕೂಡ ಈ ರೀತಿ ಆಗಿಬಿಡುತ್ತದೆ. ಅಂದರೆ ಬಹಳ ಒಳ್ಳೆಯ ಮಕ್ಕಳು ಕೂಡ ಪರಸ್ಪರ ಕಿರಿಕಿರಿಯನ್ನು ಮಾಡಿಕೊಂಡು ಮತಭೇದದಲ್ಲಿ ಬಂದು ಬಿಡುತ್ತಾರೆ. ಈಗಲೇ ಒಂದು ವೇಳೆ ತಂದೆ ಮಾಲೆಯನ್ನು ನಿರ್ಮಾಣ ಮಾಡಿದರೆ ಆ ಮಾಲೆ ಡಿಫೆಕ್ಟೆಡ್ ಮಾಲೆ ಆಗಿಬಿಡುತ್ತದೆ. ಅಂದರೆ ದೋಷದಿಂದ ಕೂಡಿರುವಂತಹ ಮಾಲೆ ಆಗಿಬಿಡುತ್ತದೆ. ಇನ್ನೂ ಇವರಲ್ಲಿ ಇಂತಿಂತಹ ಅವಗುಣ ಇದೆ ಎಂದು ಎಲ್ಲರಿಗೂ ಗೊತ್ತಾಗುತ್ತದೆ. ನಾಟಕದ ಪ್ಲಾನ್ನ ಅನುಸಾರ ಪರಮಾತ್ಮ ತಂದೆ ಮಕ್ಕಳ ಮೂಲಕ ಸೇವೆಯನ್ನು ಮಾಡಿಸುತ್ತಾರೆ. ಸೇವೆಗೋಸ್ಕರ ತಂದೆ ಆದೇಶವನ್ನು ನೀಡುತ್ತಿರುತ್ತಾರೆ. ದೆಹಲಿಯಲ್ಲಿ ನಾಲ್ಕು ಕಡೆ ಸೇವೆಯನ್ನು ಮಾಡುವುದಕ್ಕೋಸ್ಕರ ಮುತ್ತಿಗೆಯನ್ನು ಹಾಕಬೇಕು. ಕೇವಲ ಒಬ್ಬರು ಮಾತ್ರ ಸೇವೆಯನ್ನು ಮಾಡುವುದಲ್ಲ, ನೀವು ಪರಸ್ಪರ ಸೇರಿ ಸೇವೆಗೋಸ್ಕರ ಸಲಹೆಯನ್ನು ಹುಡುಕಬೇಕು. ಎಲ್ಲರೂ ಏಕಮತವುಳ್ಳವರಾಗಿರಬೇಕು. ಸೇವೆಯನ್ನು ಮಾಡುವಾಗ ಪರಸ್ಪರ ಎಲ್ಲರೂ ಸೇರಿ ಏಕಮತದಿಂದ ಇರಬೇಕು. ತಂದೆ ಒಬ್ಬರೇ ಆಗಿದ್ದಾರೆ, ಆದರೆ ಸಹಯೋಗಿ ಮಕ್ಕಳಿಲ್ಲದೆ ಯಾವುದೇ ಕಾರ್ಯವನ್ನು ತಂದೆ ಮಾಡುವುದಿಲ್ಲ. ತಂದೆ ಒಬ್ಬರೇ ಆಗಿದ್ದರೂ ಕೂಡ ಸಹಯೋಗಿ ಮಕ್ಕಳನ್ನು ಬಿಟ್ಟು ತಂದೆ ಒಬ್ಬರೇ ಕಾರ್ಯವನ್ನು ಮಾಡುವುದಿಲ್ಲ. ನೀವು ಸೆಂಟರನ್ನು ತೆರೆಯುತ್ತೀರಾ, ಮತವನ್ನೂ ಕೂಡ ಪಡೆದುಕೊಳ್ಳುತ್ತೀರಾ. ನೀವು ಸೆಂಟರನ್ನು ತೆರೆಯುವುದಕ್ಕೋಸ್ಕರ ತಂದೆಯ ಮೂಲಕ ಮತವನ್ನು ಪಡೆದುಕೊಳ್ಳುತ್ತೀರಾ. ಪರಮಾತ್ಮ ತಂದೆ ಕೇಳುತ್ತಾರೆ, ನೀವು ಸಹಯೋಗವನ್ನು ನೀಡುವಂತವರಾಗಿದ್ದೀರಾ ತಾನೆ? ಮಕ್ಕಳಾದ ನೀವು ಹೇಳುತ್ತೀರಾ, ಹೌದು ಬಾಬಾ, ನಾವು ಸಹಯೋಗವನ್ನು ನೀಡುತ್ತೇವೆ. ಒಂದು ವೇಳೆ ಸಹಯೋಗವನ್ನು ನೀಡುವಂತವರೇ ಇರದೇ ಇದ್ದರೆ ಏನನ್ನೂ ಮಾಡಲು ಸಾಧ್ಯ ಇಲ್ಲ. ಮನೆಗೆ ಮಿತ್ರ ಸಂಬಂಧಿ ಮುಂತಾದವರು ಬರುತ್ತಾರೆ.
ಮನೆಗೆ ಬಂದಂತಹ ಸಂಬಂಧಿಗಳು ನಿಂದನೆಯನ್ನೂ ಕೂಡ ಮಾಡಬಹುದು ಅಥವಾ ನಿಮ್ಮನ್ನು ಜ್ಞಾನ ಮಾರ್ಗದಿಂದ ದೂರ ಮಾಡಲು ಪ್ರಯತ್ನ ಪಡಬಹುದು. ಆದರೆ ನೀವು ಅವರ ಮಾತಿನ ಕಡೆ ಗಮನವನ್ನು ಕೊಡಬಾರದು, ಅವರ ಮಾತನ್ನು ಕೇರ್ ಮಾಡಬಾರದು. ಮಕ್ಕಳಾದ ನೀವು ಪರಸ್ಪರ ಕುಳಿತು ಸೇವೆಗೋಸ್ಕರ ಸಲಹೆಯನ್ನು ಹುಡುಕಬೇಕು. ಹೇಗೆ ಸೆಂಟರನ್ನು ತೆರೆಯುತ್ತೀರಾ, ಸೆಂಟರನ್ನು ತೆರೆಯುತ್ತೀರಾ ಅಂದ ಮೇಲೆ ಎಲ್ಲರೂ ಸೇರಿ ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯುತ್ತೀರಾ. ಬಾಬಾ, ನಾವು ಬ್ರಾಹ್ಮಣಿಯ ಮೂಲಕ ಸಲಹೆಯನ್ನು ಪಡೆದುಕೊಂಡು ಈ ಕಾರ್ಯವನ್ನು ಮಾಡುತ್ತೇವೆ ಎಂದು ತಂದೆಗೆ ಪತ್ರವನ್ನು ಬರೆಯುತ್ತೀರಾ. ಸಿಂಧಿ ಭಾಷೆಯಲ್ಲಿ ಒಂದು ಮಾತನ್ನು ಹೇಳುತ್ತಾರೆ, ಒಂದರ ಜೊತೆಗೆ ಎರಡು ಸೇರಿದರೆ 12 ಆಗುತ್ತದೆ ಎಂದು. ಒಂದರ ಪಕ್ಕದಲ್ಲಿ ಎರಡನ್ನು ಬರೆದಾಗ 12 ಆಗುತ್ತದೆ ಎಂದು. ಅಂದ ಮೇಲೆ 12 ಜನ ಒಟ್ಟಿಗೆ ಸೇರಿದರೆ ಇನ್ನೂ ಒಳ್ಳೆಯ ಸಲಹೆ ನಿಮಗೆ ಸಿಗುತ್ತದೆ. ಕೆಲವೊಂದು ಸ್ಥಾನದಲ್ಲಿ ಒಬ್ಬರು ಇನ್ನೊಬ್ಬರಿಂದ ಸಲಹೆಯನ್ನು ಪಡೆದುಕೊಳ್ಳುವುದೇ ಇಲ್ಲ. ಕೆಲವೊಂದು ಸ್ಥಾನದಲ್ಲಿ ಪರಸ್ಪರ ಒಬ್ಬರು ಇನ್ನೊಬ್ಬರಿಂದ ಸಲಹೆಯನ್ನು ಪಡೆದುಕೊಳ್ಳುವುದಿಲ್ಲ. ಈಗ ಪರಸ್ಪರರಿಂದ ಸಲಹೆಯನ್ನು ಪಡೆದುಕೊಳ್ಳದೆ ಹಾಗೆ ಕಾರ್ಯ ನಡೆಯಲು ಸಾಧ್ಯ ಇದೇನು? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಲ್ಲಿಯವರೆಗೂ ನೀವು ಪರಸ್ಪರ ಸೇರಿ ಸಂಘಟನೆಯನ್ನು ರಚನೆ ಮಾಡಿ ಸಂಘಟನೆಯಲ್ಲಿ ಇರುವುದಿಲ್ಲವೋ ಅಲ್ಲಿಯವರೆಗೂ ನೀವು ದೊಡ್ಡ ಕಾರ್ಯವನ್ನು ಹೇಗೆ ಮಾಡಲು ಸಾಧ್ಯ? ಸಣ್ಣ ಅಂಗಡಿ ಮತ್ತು ದೊಡ್ಡ ಅಂಗಡಿ ಎರಡೂ ಇರುತ್ತದೆ ತಾನೆ. ಪರಸ್ಪರ ಸೇರಿ ಸಂಘಟನೆಯನ್ನು ನಿರ್ಮಾಣ ಮಾಡಿಕೊಳ್ಳಬೇಕು. ಬಾಬಾ, ನೀವು ನಮಗೆ ಸಹಯೋಗವನ್ನು ನೀಡಿ ಎಂದು ಯಾರೂ ಹೇಳುವುದಿಲ್ಲ. ಮೊದಲು ಸಹಯೋಗವನ್ನು ನೀಡುವಂತವರನ್ನು ತಯಾರು ಮಾಡಿಕೊಳ್ಳಬೇಕು. ನಂತರ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸಾಹಸ ಮಕ್ಕಳದ್ದು, ಸಹಯೋಗ ಪರಮಾತ್ಮ ತಂದೆಯದ್ದು. ಸೇವೆಯನ್ನು ಮಾಡಲು ನೀವು ಸಾಹಸವನ್ನು ಮಾಡಿದರೆ ತಂದೆ ಸಹಯೋಗವನ್ನು ನೀಡುತ್ತಾರೆ. ಮೊದಲು ನಿಮ್ಮ ಸಹಯೋಗಿಗಳನ್ನು ತಯಾರು ಮಾಡಿಕೊಳ್ಳಿ. ಬಾಬಾ, ನಾನು ಇಷ್ಟು ಸೇವೆಯನ್ನು ಮಾಡುತ್ತೇನೆ, ಇನ್ನು ನೀವು ನನಗೆ ಇಷ್ಟು ಮಾತಿನ ಸಹಯೋಗವನ್ನು ನೀಡಿ ಎಂದು ಹೇಳಬೇಕು. ಎಂದೂ ಈ ರೀತಿ ಹೇಳಬಾರದು. ಮೊದಲೇ ನೀವು ಸಹಯೋಗವನ್ನು ನೀಡಿ ಎಂದು ಹೇಳಬಾರದು. ಸಾಹಸ ಮಕ್ಕಳದ್ದು, ಸಹಯೋಗ ಪರಮಾತ್ಮ ತಂದೆಯದ್ದು ಅನ್ನುವ ಮಾತಿನ ಅರ್ಥವನ್ನೂ ಕೂಡ ಯಾರೂ ತಿಳಿದುಕೊಂಡಿಲ್ಲ. ಮೊದಲು ಮಕ್ಕಳಾದ ನಿಮ್ಮಲ್ಲಿ ಸಾಹಸ ಇರಬೇಕು. ಯಾರ್ಯಾರು ಯಾವ ಯಾವ ಮಾತಿನಲ್ಲಿ ಸಹಯೋಗವನ್ನು ನೀಡುತ್ತಿದ್ದಾರೆ ಅನ್ನುವ ಸಂಪೂರ್ಣ ಲೆಕ್ಕವನ್ನು ನೀವು ಬರೆಯುತ್ತೀರಾ. ಬಾಬಾ, ಇಂತಿಂತವರು ಇಂತಿಂತಹ ಮಾತಿನಲ್ಲಿ ಸಹಯೋಗವನ್ನು ನೀಡುತ್ತಿದ್ದಾರೆ ಎಂದು ಕಾಯಿದೆಗನುಸಾರವಾಗಿ ಲೆಕ್ಕವನ್ನು ಬರೆದು ತಂದೆಗೆ ಕೊಡುತ್ತೀರಾ. ಒಬ್ಬೊಬ್ಬರಿಗೂ ಸೆಂಟರನ್ನು ತೆರೆಯಲು ನಮಗೆ ಸಹಯೋಗವನ್ನು ನೀಡಿ ಎಂದು ಎಂದೂ ಹೇಳಬಾರದು. ಒಂದು ವೇಳೆ ಈ ರೀತಿ ಸೆಂಟರನ್ನು ತೆರೆಯುವುದಾದರೆ ತಂದೆ ಎಲ್ಲಾ ಮಕ್ಕಳಿಗೂ ಹೇಳಿ ತಾವೇ ಸೆಂಟರನ್ನು ತೆರೆಯಬಹುದು ತಾನೆ. ಆದರೆ ಈ ರೀತಿ ಒಬ್ಬೊಬ್ಬರಿಗೂ ಸೆಂಟರನ್ನು ತೆರೆಯಲು ಸಹಯೋಗವನ್ನು ಕೊಡಿ ಎಂದು ಹೇಳಿ ಸೆಂಟರನ್ನು ತೆರೆಯಲು ಸಾಧ್ಯ ಇಲ್ಲ. ಕಮಿಟಿಯವರು ಪರಸ್ಪರ ಸೇರಬೇಕು. ಪರಸ್ಪರ ಕಮಿಟಿಯವರು ಸೇರಿ ಮೀಟಿಂಗ್ ಅನ್ನು ಮಾಡಿ ನೀವೇ ಸೆಂಟರನ್ನು ತೆರೆಯಬೇಕು. ಆದರೆ ಮಕ್ಕಳಾದ ನಿಮ್ಮಲ್ಲಿ ನಂಬರ್ವಾರ್ ಆಗಿದ್ದೀರಾ. ಕೆಲವರು ಸ್ವಲ್ಪ ಕೂಡ ಜ್ಞಾನವನ್ನು ಅರ್ಥ ಮಾಡಿಕೊಂಡಿಲ್ಲ. ಇನ್ನು ಕೆಲವರು ಬಹಳಷ್ಟು ಹರ್ಷಿತರಾಗಿ ಇರುತ್ತಾರೆ.
ಈ ಜ್ಞಾನ ಮಾರ್ಗದಲ್ಲಿ ಮಕ್ಕಳಾದ ನೀವು ಬಹಳಷ್ಟು ಖುಷಿಯಲ್ಲಿ ಇರಬೇಕು ಎಂದು ತಂದೆ ತಿಳಿದುಕೊಂಡಿದ್ದಾರೆ. ಒಬ್ಬ ತಂದೆ ನಮಗೆ ತಂದೆ, ಶಿಕ್ಷಕ, ಗುರು ಆಗಿದ್ದಾರೆ. ಒಬ್ಬರೇ ತಂದೆ, ಶಿಕ್ಷಕ, ಗುರುವಿನ ರೂಪದಲ್ಲಿ ಸಿಕ್ಕಿದ್ದಾರೆ. ಅಂದ ಮೇಲೆ ಮಕ್ಕಳಿಗೆ ಖುಷಿ ಇರಬೇಕು. ಜಗತ್ತಿನ ಜನರಿಗೆ ಈ ಜ್ಞಾನದ ಮಾತು ಗೊತ್ತಿಲ್ಲ. ಶಿವ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ, ಪತಿತ ಪಾವನ ಆಗಿದ್ದಾರೆ, ಸರ್ವರ ಸದ್ಗತಿದಾತ ಆಗಿದ್ದಾರೆ. ಸರ್ವರಿಗೂ ತಂದೆ ಒಬ್ಬ ಪರಮಾತ್ಮ ಆಗಿದ್ದಾರೆ. ಸರ್ವರಿಗೂ ತಂದೆ ಒಬ್ಬ ಪರಮಾತ್ಮ ಆಗಿದ್ದಾರೆ ಅನ್ನುವ ಮಾತು ಯಾರ ಬುದ್ಧಿಯಲ್ಲೂ ಇಲ್ಲ. ಈಗ ಮಕ್ಕಳಾದ ನಿಮಗೆ ಗೊತ್ತಿದೆ, ಅದೇ ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ, ಮುಕ್ತಿದಾತ ಆಗಿದ್ದಾರೆ, ಮಾರ್ಗದರ್ಶಕ ಆಗಿದ್ದಾರೆ. ಅಂದ ಮೇಲೆ ಮಕ್ಕಳಾದ ನೀವು ತಂದೆಯ ಮತದಂತೆ ನಡೆಯಬೇಕು. ಪರಸ್ಪರ ನೀವು ಸೇರಿ ಸಲಹೆಯನ್ನು ಹುಡುಕಬೇಕು. ಸೇವೆಗೋಸ್ಕರ ಹಣವನ್ನು ಖರ್ಚು ಮಾಡಬೇಕು. ಇಲ್ಲಿ ಕೇವಲ ಒಬ್ಬರ ಮತದಂತೆ ನಡೆಯಲು ಸಾಧ್ಯ ಇಲ್ಲ, ಎಲ್ಲಾ ಸಹಯೋಗಿಗಳೂ ಕೂಡ ಇಲ್ಲಿ ಬೇಕು. ಅಂದ ಮೇಲೆ ಮಕ್ಕಳಿಗೆ ಬುದ್ಧಿಯಲ್ಲಿ ಈ ರೀತಿ ವಿಚಾರ ಇರಬೇಕು. ಈಗ ಮಕ್ಕಳಾದ ನೀವು ಮನೆ ಮನೆಗೂ ಹೋಗಿ ತಂದೆಯ ಸಂದೇಶವನ್ನು ನೀಡಬೇಕು. ಮಕ್ಕಳು ಬಾಬಾರವರನ್ನು ಕೇಳುತ್ತಾರೆ, ಬಾಬಾ ಮದುವೆ ಮನೆಗೆ ನಮಗೆ ನಿಮಂತ್ರಣ ಸಿಕ್ಕಿದೆ, ನಾವು ಮದುವೆಗೆ ಹೋಗಬಹುದೇ ಎಂದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಏಕೆ ಹೋಗಬಾರದು? ಅವಶ್ಯವಾಗಿ ಮದುವೆ ಮನೆಗೆ ಹೋಗಿ ನೀವು ನಿಮ್ಮ ಸೇವೆಯನ್ನು ಮಾಡಿ, ಅನೇಕರ ಕಲ್ಯಾಣವನ್ನು ಮಾಡಿ. ಮದುವೆ ಮನೆಯಲ್ಲೂ ಕೂಡ ನೀವು ಭಾಷಣವನ್ನು ಮಾಡಬಹುದು. ಸಾವು ಸಮ್ಮುಖದಲ್ಲೇ ನಿಂತಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡಿ ಎಂದು. ಈಗ ಈ ಜಗತ್ತಿನಲ್ಲಿ ಎಲ್ಲರೂ ಪಾಪಾತ್ಮರಾಗಿದ್ದಾರೆ. ಪರಮಾತ್ಮ ತಂದೆಗೆ ಜಗತ್ತಿನ ಜನ ನಿಂದನೆಯನ್ನು ಮಾಡುತ್ತಿರುತ್ತಾರೆ. ತಂದೆಯಿಂದ ನಿಮ್ಮನ್ನು ವಿಮುಖರನ್ನಾಗಿ ಮಾಡುತ್ತಾರೆ. ಗಾಯನ ಕೂಡ ಇದೆ, ವಿನಾಶ ಕಾಲದಲ್ಲಿ ವಿಪರೀತ ಬುದ್ಧಿ ಉಳ್ಳವರು ಎಂದು. ವಿನಾಶ ಕಾಲದಲ್ಲಿ ವಿಪರೀತ ಬುದ್ಧಿ ಉಳ್ಳವರು ಎಂದು ಯಾರು ಹೇಳಿದರು? ಪರಮಾತ್ಮ ತಂದೆ ಸ್ವಯಂ ಹೇಳುತ್ತಾರೆ, ನನ್ನ ಜೊತೆಗೆ ಪ್ರೀತಿ ಬುದ್ಧಿ ಇಲ್ಲ ಅಂದರೆ ಅವರು ವಿನಾಶ ಕಾಲದಲ್ಲಿ ವಿಪರೀತ ಬುದ್ಧಿ ಉಳ್ಳವರಾಗಿದ್ದಾರೆ. ವಿನಾಶ ಕಾಲದಲ್ಲಿ ವಿಪರೀತ ಬುದ್ಧಿ ಉಳ್ಳವರು ಇದ್ದಾರೆ ತಾನೆ? ಯಾರು ವಿನಾಶ ಕಾಲದಲ್ಲಿ ವಿಪರೀತ ಬುದ್ಧಿ ಉಳ್ಳವರಾಗಿದ್ದಾರೋ ಅವರು ತಂದೆಯ ಬಗ್ಗೆ ಅರ್ಥ ಮಾಡಿಕೊಂಡಿಲ್ಲ. ಯಾರು ಪ್ರೀತಿ ಬುದ್ಧಿ ಉಳ್ಳವರಾಗಿದ್ದಾರೋ ಅವರು ತಂದೆಯಾದ ನನ್ನನ್ನೇ ನೆನಪು ಮಾಡುತ್ತಾರೆ, ಅವರೇ ವಿಜಯಿಗಳಾಗುತ್ತಾರೆ. ಬಲೆ ತಂದೆಯ ಬಗ್ಗೆ ಪ್ರೀತಿ ಇರಬಹುದು, ಆದರೆ ತಂದೆಯನ್ನು ಮಕ್ಕಳು ನೆನಪು ಮಾಡುವುದೇ ಇಲ್ಲ. ತಂದೆಯನ್ನು ನೆನಪು ಮಾಡದೇ ಇದ್ದರೆ ಕಡಿಮೆ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಪರಮಾತ್ಮ ತಂದೆ ಮಕ್ಕಳಿಗೆ ಆದೇಶವನ್ನು ನೀಡುತ್ತಾರೆ. ಮುಖ್ಯ ಮಾತು ಅಂದರೆ ಎಲ್ಲರಿಗೂ ಸಂದೇಶವನ್ನು ನೀಡುವುದಾಗಿದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡಿ, ಆಗ ನೀವು ಪಾವನರಾಗಿ ಪಾವನ ಜಗತ್ತಿಗೆ ಮಾಲೀಕರಾಗುತ್ತೀರಾ. ನಾಟಕದ ಅನುಸಾರ ಪರಮಾತ್ಮ ತಂದೆ ವೃದ್ಧ ಮಾನವನ ಶರೀರವನ್ನು ಲೋನಾಗಿ ತೆಗೆದುಕೊಳ್ಳಬೇಕಾಗುತ್ತದೆ. ಬ್ರಹ್ಮ ತಂದೆ ವಾನಪ್ರಸ್ಥ ಸ್ಥಿತಿಯನ್ನು ತಲುಪಿದಾಗ ಶಿವ ತಂದೆ ಬ್ರಹ್ಮ ತಂದೆಯ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತಾರೆ.
ಮನುಷ್ಯರು ವಾನಪ್ರಸ್ಥ ಸ್ಥಿತಿಯನ್ನು ತಲುಪಿದಾಗ ಭಗವಂತ ತಂದೆಯ ಜೊತೆಗೆ ಮಿಲನವನ್ನು ಮಾಡಲು ಎಷ್ಟೊಂದು ಪರಿಶ್ರಮವನ್ನು ಪಡುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಎಲ್ಲರೂ ತಿಳಿದುಕೊಂಡಿದ್ದಾರೆ, ಜಪತಪ ಮುಂತಾದದ್ದನ್ನು ಮಾಡುವುದು ಇದೆಲ್ಲ ಭಗವಂತ ತಂದೆಯ ಜೊತೆಗೆ ಮಿಲನವನ್ನು ಮಾಡುವ ಮಾರ್ಗ ಆಗಿದೆ ಎಂದು. ಆದರೆ ಯಾವಾಗ ತಂದೆ ಸಿಗುತ್ತಾರೆ ಅನ್ನುವ ಯಾವ ಮಾತಿನ ಬಗ್ಗೆಯೂ ಯಾರಿಗೂ ಗೊತ್ತಿಲ್ಲ. ಜನ್ಮ ಜನ್ಮಾಂತರದಿಂದ ಭಕ್ತಿಯನ್ನು ಮಾಡುತ್ತಾ ಬಂದಿದ್ದಾರೆ. ಭಗವಂತ ತಂದೆ ಯಾರಿಗೂ ಸಿಗುವುದೇ ಇಲ್ಲ. ಭಕ್ತಿಯನ್ನು ಮಾಡಿದರೂ ಕೂಡ ಭಗವಂತ ತಂದೆ ಯಾರಿಗೂ ಸಿಕ್ಕೇ ಇಲ್ಲ. ಪರಮಾತ್ಮ ತಂದೆ ಯಾವಾಗ ಈ ಸೃಷ್ಟಿಗೆ ಬರುತ್ತಾರೆ ಅನ್ನುವುದೂ ಕೂಡ ಯಾರಿಗೂ ಗೊತ್ತಿಲ್ಲ. ಯಾವಾಗ ಹಳೆಯ ಜಗತ್ತನ್ನು ಹೊಸ ಜಗತ್ತನ್ನಾಗಿ ಮಾಡುವ ಸಮಯ ಬರುತ್ತದೆಯೋ ಆಗ ತಂದೆ ಈ ಸೃಷ್ಟಿಗೆ ಬರುತ್ತಾರೆ. ರಚಯಿತ ಒಬ್ಬ ಪರಮಾತ್ಮ ತಂದೆ ಆಗಿದ್ದಾರೆ. ಶಿವ ತಂದೆಯ ಚಿತ್ರ ಕೂಡ ಇದೆ. ಆದರೆ ತ್ರಿಮೂರ್ತಿಯ ಚಿತ್ರದಲ್ಲಿ ಶಿವತಂದೆಯನ್ನು ತೋರಿಸುವುದೇ ಇಲ್ಲ. ಶಿವತಂದೆಯನ್ನು ಬಿಟ್ಟು ಕೇವಲ ಬ್ರಹ್ಮ, ವಿಷ್ಣು, ಶಂಕರರನ್ನು ತ್ರಿಮೂರ್ತಿಯ ಚಿತ್ರದಲ್ಲಿ ತೋರಿಸಿದ್ದಾರೆ. ಅಂದರೆ ಚಿತ್ರದಲ್ಲಿ ಕುತ್ತಿಗೆಯವರೆಗೂ ಕಟ್ ಮಾಡಿಬಿಟ್ಟಿದ್ದಾರೆ. ಚಿತ್ರವನ್ನು ಕುತ್ತಿಗೆಯವರೆಗೂ ಕಟ್ ಮಾಡಿಬಿಟ್ಟಿದ್ದಾರೆ. ಪರಮಾತ್ಮ ತಂದೆ ಇಲ್ಲದೇ ಇದ್ದರೆ ಎಲ್ಲರೂ ಅನಾಥರಾಗಿ ಬಿಡುತ್ತಾರೆ. ತಂದೆ ತಿಳಿಸುತ್ತಾರೆ, ನಾನು ಬಂದು ನಿಮ್ಮನ್ನು ಸನಾತರನ್ನಾಗಿ ಮಾಡುತ್ತೇನೆ, ಅಂದರೆ ಮಾಲೀಕ ಆದಂತಹ ನನಗೆ ಮಕ್ಕಳನ್ನಾಗಿ ಮಾಡಿಕೊಳ್ಳುತ್ತೇನೆ. 21 ಜನ್ಮಕ್ಕೋಸ್ಕರ ನೀವು ಮಾಲೀಕನಿಗೆ ಮಕ್ಕಳಾಗುತ್ತೀರಾ. ನಂತರ ನಿಮ್ಮ ಜೀವನದಲ್ಲಿ ಯಾವುದೇ ಪ್ರಕಾರದ ಕಷ್ಟ ಇರುವುದಿಲ್ಲ. ನೀವು ಕೂಡ ಹೇಳುತ್ತೀರಾ, ಎಲ್ಲಿಯವರೆಗೂ ತಂದೆ ನಮಗೆ ಸಿಕ್ಕಿರುವುದಿಲ್ಲವೋ ಅಲ್ಲಿಯವರೆಗೂ ನಾವು ಸಂಪೂರ್ಣ ಅನಾಥರಾಗಿ ಇರುತ್ತೇವೆ, ಕಲ್ಲು ಬುದ್ಧಿಯವರಾಗಿ ಇರುತ್ತೇವೆ, ತುಚ್ಛ ಬುದ್ಧಿಯವರಾಗಿ ಇರುತ್ತೇವೆ. ಪತಿತ ಪಾವನ ಎಂದು ಪರಮಾತ್ಮ ತಂದೆಗೆ ಕರೆಯುತ್ತಾರೆ. ಆದರೆ ಆ ಪರಮಾತ್ಮ ತಂದೆ ಯಾವಾಗ ಬರುತ್ತಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಪಾವನ ಜಗತ್ತು ಹೊಸ ಜಗತ್ತಾಗಿದೆ. ಪರಮಾತ್ಮ ತಂದೆ ಎಷ್ಟು ಸಹಜ ರೂಪದಲ್ಲಿ ಜ್ಞಾನವನ್ನು ತಿಳಿಸುತ್ತಾರೆ. ಈಗ ನಿಮಗೆ ಜ್ಞಾನ ಅರ್ಥ ಆಗುತ್ತಿದೆ. ನಾನೀಗ ಪರಮಾತ್ಮ ತಂದೆಗೆ ಮಗು ಆಗಿದ್ದೇನೆ ಅಂದ ಮೇಲೆ ನಾನು ಅವಶ್ಯವಾಗಿ ಸ್ವರ್ಗಕ್ಕೆ ಮಾಲೀಕ ಆಗುತ್ತೇನೆ. ಶಿವ ತಂದೆ ಬೇಹದ್ದಿನ ಮಾಲೀಕ ಆಗಿದ್ದಾರೆ. ಪರಮಾತ್ಮ ತಂದೆ ಬಂದು ಸುಖ ಶಾಂತಿಯ ಆಸ್ತಿಯನ್ನು ನೀಡಿದ್ದರು. ಸತ್ಯುಗದಲ್ಲಿ ಸುಖ ಇತ್ತು. ಇನ್ನು ಉಳಿದ ಎಲ್ಲಾ ಆತ್ಮರು ಆ ಸಮಯದಲ್ಲಿ ಶಾಂತಿಧಾಮದಲ್ಲಿ ಇದ್ದರು. ಈ ಎಲ್ಲಾ ಜ್ಞಾನದ ಮಾತನ್ನು ಮಕ್ಕಳಾದ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ಶಿವ ತಂದೆ ಏಕೆ ಈ ಸೃಷ್ಟಿಗೆ ಬಂದಿರಬೇಕು? ತಂದೆ ಏಕೆ ಈ ಸೃಷ್ಟಿಗೆ ಬಂದಿದ್ದಾರೆ? ಅವಶ್ಯವಾಗಿ ಹೊಸ ಜಗತ್ತನ್ನು ನಿರ್ಮಾಣ ಮಾಡಲು ತಂದೆ ಈ ಸೃಷ್ಟಿಗೆ ಬಂದಿದ್ದಾರೆ. ಪತಿತರನ್ನು ಪಾವನರನ್ನಾಗಿ ಮಾಡಲು ತಂದೆ ಈ ಸೃಷ್ಟಿಗೆ ಬಂದಿದ್ದಾರೆ. ಅವಶ್ಯವಾಗಿ ತಂದೆ ಶ್ರೇಷ್ಠ ಕಾರ್ಯವನ್ನು ಮಾಡಿರಬೇಕು. ಮನುಷ್ಯರು ಸಂಪೂರ್ಣ ಘೋರ ಅಂಧಕಾರದಲ್ಲಿ ಇದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಪರಮಾತ್ಮ ತಂದೆ ಮಕ್ಕಳಾದ ನಿಮ್ಮನ್ನು ಜಾಗೃತರನ್ನಾಗಿ ಮಾಡುತ್ತಾರೆ. ಈಗ ನಿಮಗೆ ನಾಟಕದ ಬಗ್ಗೆ ಸಂಪೂರ್ಣ ಗೊತ್ತಾಗಿದೆ. ಹೇಗೆ ಹೊಸ ಜಗತ್ತು ಪುನಃ ಹಳೆಯ ಜಗತ್ತಾಗುತ್ತದೆ ಅನ್ನುವುದು ನಿಮಗೆ ಗೊತ್ತಿದೆ.
ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಎಲ್ಲವನ್ನೂ ಬಿಟ್ಟು, ಅಂದರೆ ಎಲ್ಲಾ ಸಂಬಂಧವನ್ನು ಬಿಟ್ಟು ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ. ಈಗ ನಿಮಗೆ ಯಾರ ಬಗ್ಗೆಯೂ ತಿರಸ್ಕಾರದ ಭಾವನೆ ಬರುವುದಿಲ್ಲ. ನೀವೀಗ ಯಾರನ್ನೂ ದ್ವೇಷಿಸುವುದಿಲ್ಲ. ಅಂದ ಮೇಲೆ ಈ ಜ್ಞಾನದ ಮಾತನ್ನು ಅವಶ್ಯವಾಗಿ ಎಲ್ಲರಿಗೂ ತಿಳಿಸಬೇಕಾಗುತ್ತದೆ. ನಾಟಕದ ಅನುಸಾರ ಮಾಯೆಯ ರಾಜ್ಯ ಬರಲೇಬೇಕು. ಈಗ ಪುನಃ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಈಗ ಈ ನಾಟಕ ಚಕ್ರ ಪೂರ್ಣ ಆಗುತ್ತದೆ. ಈಗ ನಿಮಗೆ ಈಶ್ವರನ ಮತ ಸಿಕ್ಕಿದೆ. ಅಂದ ಮೇಲೆ ಈಶ್ವರನ ಮತದಂತೆ ನೀವೀಗ ನಡೆದುಕೊಳ್ಳಬೇಕು. ಪಂಚವಿಕಾರದ ಮತದಂತೆ ನೀವೀಗ ನಡೆದುಕೊಳ್ಳಬಾರದು. ಅರ್ಧ ಕಲ್ಪದಿಂದ ನೀವು ಮಾಯೆಯ ಮತದಂತೆ ನಡೆದು ತಮೋ ಪ್ರಧಾನರಾಗಿದ್ದೀರಾ. ಈಗ ನಾನು ನಿಮ್ಮನ್ನು ಸತೋ ಪ್ರಧಾನರನ್ನಾಗಿ ಮಾಡಲು ಬಂದಿದ್ದೇನೆ. ಸತೋ ಪ್ರಧಾನ ಆತ್ಮರು ಮತ್ತು ತಮೋ ಪ್ರಧಾನ ಆತ್ಮರ ಆಟ ಈ ಆಟ ಆಗಿದೆ. ಇಲ್ಲಿ ನಿಂದನೆಯ ಯಾವ ಮಾತೂ ಇಲ್ಲ. ಜಗತ್ತಿನ ಜನ ಹೇಳುತ್ತಾರೆ, ಭಗವಂತ ತಂದೆ ಇಂತಹ ಆವಾಗಮನದ ನಾಟಕವನ್ನು ಏಕೆ ರಚನೆ ಮಾಡಿದರು ಎಂದು. ಈ ರೀತಿ ಪ್ರಶ್ನೆಯನ್ನು ಕೇಳುವಂತಹ ಮಾತೇ ಇಲ್ಲಿ ಉತ್ಪನ್ನ ಆಗುವುದಿಲ್ಲ. ಇದು ಒಂದು ನಾಟಕ ಚಕ್ರ ಆಗಿದೆ. ಈ ನಾಟಕ ಚಕ್ರ ಪುನಃ ಪುನರಾವರ್ತನೆ ಆಗುತ್ತಿರುತ್ತದೆ. ನಾಟಕ ಅನಾದಿಯಾಗಿದೆ. ಈಗ ಇದು ಕಲಿಯುಗ ಆಗಿದೆ. ಮೊದಲು ಸತ್ಯುಗ ಇತ್ತು. ಈಗ ಪುನಃ ಪರಮಾತ್ಮ ತಂದೆ ಬಂದಿದ್ದಾರೆ. ನೀವು ಬಾಬಾ ಬಾಬಾ ಎಂದು ಹೇಳುತ್ತಾ ಇರಿ, ಆಗ ನಿಮ್ಮ ಕಲ್ಯಾಣ ಆಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದೆಲ್ಲ ಬಹಳಷ್ಟು ಆಳವಾದ ರಹಸ್ಯದ ರಮಣೀಕ ಮಾತಾಗಿದೆ. ಹುಲಿಯ ಹಾಲನ್ನು ಹಾಕಲು ಚಿನ್ನದ ಪಾತ್ರೆ ಬೇಕು ಎಂದು ಹೇಳುತ್ತಾರೆ. ಅಂದರೆ ಹುಲಿಯ ಹಾಲನ್ನು ಸಂಗ್ರಹ ಮಾಡಲು ಚಿನ್ನದ ಪಾತ್ರೆ ಬೇಕು ಎಂದು ಹೇಳುತ್ತಾರೆ. ಅಂದ ಮೇಲೆ ನಿಮ್ಮ ಬುದ್ಧಿ ಯಾವಾಗ ಚಿನ್ನದ ಸಮಾನ ಆಗುತ್ತದೆ? ಆತ್ಮದಲ್ಲೇ ಬುದ್ಧಿ ಇದೆ ತಾನೆ. ಆತ್ಮ ಹೇಳುತ್ತದೆ, ನನ್ನ ಬುದ್ಧಿ ಈಗ ತಂದೆಯ ಜೊತೆಗೆ ಜೋಡಣೆ ಆಗಿದೆ ಎಂದು. ನಾನೀಗ ಪರಮಾತ್ಮ ತಂದೆಯನ್ನು ಬಹಳಷ್ಟು ನೆನಪು ಮಾಡುತ್ತೇನೆ ಎಂದು ಹೇಳುತ್ತಾರೆ. ಕುಳಿತು ಕುಳಿತಂತೆ ಬುದ್ಧಿ ಬೇರೆ ಬೇರೆ ಕಡೆ ಹೋಗಲು ಪ್ರಾರಂಭ ಮಾಡುತ್ತದೆ. ಬುದ್ಧಿಯಲ್ಲಿ ಉದ್ಯೋಗ ವ್ಯವಹಾರದ ನೆನಪೂ ಕೂಡ ಬರುತ್ತಿರುತ್ತದೆ. ಅಂದ ಮೇಲೆ ನೀವು ಹೇಳುತ್ತಿರುವ ಜ್ಞಾನದ ಮಾತನ್ನು ಅವರು ಹೇಗೆ ಕೇಳಿಸಿಕೊಳ್ಳಲು ಸಾಧ್ಯ? ಜ್ಞಾನದ ಮಾತನ್ನು ಕೇಳಲು ಪರಿಶ್ರಮ ಪಡಬೇಕಾಗುತ್ತದೆ. ಸಾವು ಎಷ್ಟು ಸಮೀಪಕ್ಕೆ ಬರುತ್ತಾ ಹೋಗುತ್ತದೆಯೋ ಅಷ್ಟು ತಂದೆಯ ನೆನಪು ಬಹಳಷ್ಟು ಜಾಸ್ತಿ ಇರುತ್ತದೆ. ಅಂದರೆ ಸಾವು ಸಮೀಪಕ್ಕೆ ಬಂದಾಗ ಎಲ್ಲರೂ ತಂದೆಯನ್ನು ಬಹಳಷ್ಟು ನೆನಪು ಮಾಡುತ್ತಾರೆ. ಸಾವು ಬಂದಂತಹ ಸಮಯದಲ್ಲಿ ಎಲ್ಲರೂ ಹೇಳುತ್ತಾರೆ, ಅಂದರೆ ಯಾರಿಗಾದರೂ ಸಾವು ಬಂದರೆ ಎಲ್ಲರೂ ಹೇಳುತ್ತಾರೆ, ಭಗವಂತ ತಂದೆಯನ್ನು ನೆನಪು ಮಾಡಿ. ಈಗ ಪರಮಾತ್ಮ ತಂದೆ ಸ್ವಯಂ ಹೇಳುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ. ಈಗ ಇದು ಎಲ್ಲರ ವಾನಪ್ರಸ್ಥ ಸ್ಥಿತಿಯ ಸಮಯ ಆಗಿದೆ. ಈಗ ನಾವು ವಾಪಸ್ ಮನೆಗೆ ಹೋಗಬೇಕು. ಆದ್ದರಿಂದ ಈಗ ನೀವು ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ. ನೀವೀಗ ಬೇರೆ ಯಾವ ಮಾತನ್ನೂ ಕೇಳಿಸಿಕೊಳ್ಳಬೇಡಿ. ಜನ್ಮ ಜನ್ಮಾಂತರದ ಪಾಪದ ಹೊರೆ ನಿಮ್ಮ ತಲೆಯ ಮೇಲಿದೆ. ಶಿವತಂದೆ ತಿಳಿಸುತ್ತಾರೆ, ಈ ಸಮಯದಲ್ಲಿ ಎಲ್ಲರೂ ಅಜಮಿಳನ ಸಮಾನ ಪಾಪಾತ್ಮರಾಗಿದ್ದಾರೆ. ಮುಖ್ಯ ಮಾತು ಅಂದರೆ ನೆನಪಿನ ಯಾತ್ರೆಯಾಗಿದೆ. ನೆನಪಿನ ಯಾತ್ರೆಯ ಮೂಲಕ ನೀವು ಪಾವನರಾಗುತ್ತೀರಾ.
ಅಂದ ಮೇಲೆ ಪರಸ್ಪರರ ಮಧ್ಯದಲ್ಲಿ ಪ್ರೀತಿ ಕೂಡ ಇರಬೇಕು. ಒಬ್ಬರು ಇನ್ನೊಬ್ಬರಿಂದ ಸಲಹೆಯನ್ನು ಪಡೆದುಕೊಳ್ಳಬೇಕು. ಪರಮಾತ್ಮ ತಂದೆ ಪ್ರೇಮದ ಸಾಗರ ಆಗಿದ್ದಾರೆ. ಅಂದ ಮೇಲೆ ನೀವು ಪರಸ್ಪರ ಬಹಳಷ್ಟು ಪ್ರೀತಿಯಿಂದ ಇರಬೇಕು. ಆತ್ಮ ಅಭಿಮಾನಿಗಳಾಗಿ ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಸೋದರ ಸೋದರಿ ಅನ್ನುವ ಸಂಬಂಧವನ್ನು ಸಂಪೂರ್ಣವಾಗಿ ನಿಭಾಯಿಸಬೇಕು. ಸೋದರ ಸೋದರಿಯ ಸಂಬಂಧವನ್ನು ಸಂಪೂರ್ಣವಾಗಿ ನಿಭಾಯಿಸಬೇಕು. ಸೋದರ ಸೋದರಿಯ ಜೊತೆಗೆ ನೀವೀಗ ಯೋಗವನ್ನು ಜೋಡಣೆ ಮಾಡಬಾರದು. ಒಬ್ಬ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡಬೇಕು. ಪರಮಾತ್ಮ ತಂದೆ ಆತ್ಮರಿಗೆ ತಿಳಿಸುತ್ತಾರೆ, ತಂದೆಯಾದ ನನ್ನನ್ನು ನೀವು ನೆನಪು ಮಾಡಿ, ಆಗ ನಿಮ್ಮ ವಿಕಾರಿ ದೃಷ್ಟಿ ಸಮಾಪ್ತಿಯಾಗುತ್ತದೆ. ನೀವೀಗ ಕರ್ಮೇಂದ್ರಿಯದಿಂದ ಯಾವುದೇ ಪ್ರಕಾರದ ವಿಕರ್ಮವನ್ನು ಮಾಡಬಾರದು. ಮನಸ್ಸಿನಲ್ಲಿ ಅವಶ್ಯವಾಗಿ ಮಾಯೆಯ ಬಿರುಗಾಳಿ ಬಂದೇ ಬರುತ್ತದೆ. ಗುರಿ ಬಹಳ ದೊಡ್ಡದಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೋಡಿ, ಕರ್ಮೇಂದ್ರಿಯ ನಿಮಗೆ ಮೋಸವನ್ನು ಮಾಡುತ್ತದೆ. ಕರ್ಮೇಂದ್ರಿಯ ಮೋಸವನ್ನು ಮಾಡುತ್ತಿದೆ ಅಂದರೆ ನೀವು ಜಾಗೃತರಾಗಿ ಬಿಡಿ. ಒಂದು ವೇಳೆ ಉಲ್ಟಾ ಕರ್ಮವನ್ನು ಮಾಡಿದರೆ ನೀವು ಜ್ಞಾನ ಮಾರ್ಗದಿಂದಲೇ ಸಮಾಪ್ತಿಯಾಗಿ ಬಿಡುತ್ತೀರಾ. ಸಂಪೂರ್ಣ ಮೇಲೆ ಏರಿದರೆ ವೈಕುಂಠಕ್ಕೆ ಮಾಲೀಕರಾಗುತ್ತೀರಾ. ಪರಿಶ್ರಮವನ್ನು ಪಡದೆ ಯಾವ ಪ್ರಾಪ್ತಿಯೂ ಸಿಗಲು ಸಾಧ್ಯ ಇಲ್ಲ. ಇಲ್ಲಿ ಬಹಳಷ್ಟು ಪರಿಶ್ರಮ ಇದೆ. ದೇಹ ಸಹಿತ ದೇಹದ ಎಲ್ಲಾ ಸಂಬಂಧವನ್ನು ಮರೆಯಬೇಕು. ಕೆಲವರ ಜೀವನದಲ್ಲಿ ಬಂಧನ ಇಲ್ಲ. ಬಂಧನ ಇಲ್ಲದೇ ಇದ್ದರೂ ಕೂಡ ಸ್ವಯಂ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಪರಮಾತ್ಮ ತಂದೆಯ ಶ್ರೀಮತದಂತೆ ನಡೆಯುವುದಿಲ್ಲ. ನಿಮ್ಮ ಹತ್ತಿರ 1 ಲಕ್ಷ ಇರಬಹುದು, 2 ಲಕ್ಷ ಇರಬಹುದು, ಬಲೆ ನೀವು ಬಹಳ ದೊಡ್ಡ ಕುಟುಂಬದವರಾಗಿರಬಹುದು. ಆದರೂ ಕೂಡ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನೀವು ಜಾಸ್ತಿ ಉದ್ಯೋಗ ವ್ಯವಹಾರದಲ್ಲಿ ಸಿಕ್ಕಿ ಹಾಕಿಕೊಳ್ಳಬೇಡಿ. ನೀವೀಗ ವಾನಪ್ರಸ್ಥಿಗಳಾಗಿ ಖರ್ಚನ್ನು ಕಡಿಮೆ ಮಾಡಿಕೊಳ್ಳಿ. ಬಡವರು ಎಷ್ಟು ಸಾಧಾರಣವಾಗಿ ಜೀವನವನ್ನು ನಡೆಸುತ್ತಾರೆ. ಈಗ ಜಗತ್ತಿನಲ್ಲಿ ಎಂತೆಂತಹ ವಸ್ತುಗಳು ಹುಟ್ಟಿಕೊಂಡಿದೆ ಅಂದರೆ ಅದರ ಮಾತನ್ನೇ ಕೇಳಬೇಡಿ. ಅಂದರೆ ಜಗತ್ತಿನಲ್ಲಿ ಎಂತೆಂತಹ ವಸ್ತುವನ್ನು ನಿರ್ಮಾಣ ಮಾಡಿದ್ದಾರೆ ಅಂದರೆ ಅದರ ಮಾತನ್ನೇ ಕೇಳಬೇಡಿ. ಶ್ರೀಮಂತರ ಜೀವನದಲ್ಲಿ ಬಹಳಷ್ಟು ಹಣ ಖರ್ಚಾಗುತ್ತಿರುತ್ತದೆ. ಅಂದರೆ ಶ್ರೀಮಂತರು ಬಹಳಷ್ಟು ಹಣವನ್ನು ಖರ್ಚು ಮಾಡುತ್ತಿರುತ್ತಾರೆ. ಇಲ್ಲದಿದ್ದರೆ ಹೊಟ್ಟೆಗೆ ಎಷ್ಟು ಬೇಕು? ಹೊಟ್ಟೆ ಎಷ್ಟು ಆಹಾರವನ್ನು ಬಯಸುತ್ತದೆ? ಹೊಟ್ಟೆ ಕೇವಲ ಒಂದು ಪಾವ್ ಹಿಟ್ಟನ್ನು ಮಾತ್ರ ಬಯಸುತ್ತದೆ. ಹೊಟ್ಟೆಗೆ ಒಂದು ಪಾವ್ ಹಿಟ್ಟಿದ್ದರೆ ಸಾಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. First point, ನೀವೀಗ ಪರಸ್ಪರ ಬಹಳಷ್ಟು ಪ್ರೀತಿಯಿಂದ ಇರಬೇಕು. ಆದರೆ ಎಂದೂ ಕೂಡ ಸೋದರ ಸೋದರಿಯರ ಜೊತೆಗೆ ಯೋಗವನ್ನು ಜೋಡಣೆ ಮಾಡಬಾರದು. ಕರ್ಮೇಂದ್ರಿಯದಿಂದ ಯಾವುದೇ ವಿಕರ್ಮವನ್ನು ಮಾಡಬಾರದು. ಸೆಕೆಂಡ್ ಪಾಯಿಂಟ್, ಒಬ್ಬ ಈಶ್ವರ ತಂದೆಯ ಮತದಂತೆ ನಡೆದು ಸತೋ ಪ್ರಧಾನರಾಗಬೇಕು. ಮಾಯೆಯ ಮತವನ್ನು ಬಿಟ್ಟು ಬಿಡಬೇಕು. ಪರಸ್ಪರ ಸೇರಿ ಸಂಘಟನೆಯನ್ನು ಭದ್ರ ಮಾಡಬೇಕು. ಅಂದರೆ ಸಂಘಟನೆಯನ್ನು ಶಕ್ತಿಶಾಲಿ ಮಾಡಬೇಕು. ಒಬ್ಬರು ಇನ್ನೊಬ್ಬರಿಗೆ ಸಹಯೋಗಿಗಳಾಗಬೇಕು. ಇಂದಿನ ವರದಾನ ಆಗಿದೆ. ಗುರಿಗನುಸಾರವಾಗಿ ಲಕ್ಷಣವನ್ನು ಧಾರಣೆ ಮಾಡಿಕೊಳ್ಳುವಂತಹ ಮಾತಿನಲ್ಲಿ ಬ್ಯಾಲೆನ್ಸ್ ಅನ್ನು ಇಟ್ಟುಕೊಳ್ಳುವ ಕಲೆಯ ಮೂಲಕ ಏರುವ ಕಲೆಯ ಅನುಭವವನ್ನು ಮಾಡುವಂತಹ ಪರಮಾತ್ಮ ತಂದೆಯ ಸಮಾನ ಸಂಪನ್ನರಾಗಿ ಮಕ್ಕಳಾದ ನೀವು ವಿಶ್ವ ಕಲ್ಯಾಣವನ್ನು ಮಾಡುವ ಇಚ್ಛೆಯನ್ನು ಇಟ್ಟುಕೊಂಡಿದ್ದೀರಾ. ಮಕ್ಕಳಲ್ಲಿ ವಿಶ್ವ ಕಲ್ಯಾಣದ ಇಚ್ಛೆ ಇದೆ. ಅಂದ ಮೇಲೆ ತಂದೆಯ ಸಮಾನ ಆಗುವಂತಹ ಶ್ರೇಷ್ಠ ಇಚ್ಛೆ ಕೂಡ ಮಕ್ಕಳಲ್ಲಿ ಇದೆ. ಆದರೆ ಗುರಿಗೆ ತಕ್ಕಂತೆ ಲಕ್ಷಣವನ್ನು ಸ್ವಯಂನಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ಗುರಿಗೆ ತಕ್ಕಂತಹ ಲಕ್ಷಣ ಸ್ವಯಂನಲ್ಲಿ ಕಾಣಿಸಬೇಕು ಅಥವಾ ಸರ್ವರಿಗೂ ಗುರಿಗೆ ತಕ್ಕಂತೆ ಲಕ್ಷಣ ಕಾಣಿಸಬೇಕು. ಆದರೆ ಈ ಮಾತಿನಲ್ಲಿ ಅಂತರ ಆಗುತ್ತದೆ. ಆದ್ದರಿಂದ ಬ್ಯಾಲೆನ್ಸ್ ಅನ್ನು ಇಟ್ಟುಕೊಳ್ಳುವಂತಹ ಕಲೆಯ ಮೂಲಕ ಈಗ ಏರುವ ಕಲೆಗೆ ಹೋಗಿ ಈ ಅಂತರವನ್ನು ಸಮಾಪ್ತಿ ಮಾಡಿಕೊಳ್ಳಿ. ಸಂಕಲ್ಪದಲ್ಲಿ ದೃಢತೆ ಇದ್ದಾಗ ತಂದೆಯ ಸಮಾನ ಸಂಪನ್ನ ಆಗುವಂತಹ ವರದಾನ ಪ್ರಾಪ್ತಿಯಾಗುತ್ತದೆ. ಈಗ ಕೆಲವೊಮ್ಮೆ ಸ್ವದರ್ಶನ ಚಕ್ರವನ್ನು ತಿರುಗಿಸುತ್ತೀರಾ ಮತ್ತು ಕೆಲವೊಮ್ಮೆ ಪರದರ್ಶನ ಚಕ್ರವನ್ನು ತಿರುಗಿಸುತ್ತೀರಾ. ಈ ರೀತಿ ಎರಡೂ ಚಕ್ರವನ್ನು ತಿರುಗಿಸುತ್ತೀರಾ. ಪರದರ್ಶನದ ಚಕ್ರವನ್ನು ತಿರುಗಿಸುತ್ತಾ ವ್ಯರ್ಥ ಮಾತಿನಲ್ಲಿ ತ್ರಿಕಾಲದರ್ಶಿಗಳಾಗಿ ಬಿಡುತ್ತೀರಾ. ಆದ್ದರಿಂದ ವ್ಯರ್ಥದಲ್ಲಿ ತ್ರಿಕಾಲದರ್ಶಿ ಆಗುವ ಮಾತನ್ನು ಪರಿವರ್ತನೆ ಮಾಡಿಕೊಂಡು ಸ್ವಯಂನ ಚಿಂತನೆಯನ್ನು ಮಾಡುವಂತವರಾಗಿ ಸ್ವದರ್ಶನ ಚಕ್ರಧಾರಿಯಾಗಿ. ಇಂದಿನ ಶ್ಲೋಗನ್ ಆಗಿದೆ, ಸೇವೆಯ ಭಾಗ್ಯ ಪ್ರಾಪ್ತಿಯಾಗುವುದೇ ಬಹಳ ದೊಡ್ಡ ಭಾಗ್ಯ ಆಗಿದೆ. ಇಂದಿನ ಅವ್ಯಕ್ತ ಸೂಚನೆಯಾಗಿದೆ, ಅಶರೀರಿ ಸ್ಥಿತಿ ಅಥವಾ ವಿದೇಹಿ ಸ್ಥಿತಿಯ ಅಭ್ಯಾಸವನ್ನು ವೃದ್ಧಿ ಮಾಡಿಕೊಳ್ಳಿ. ದೇಹ ಮತ್ತು ದೇಹದ ದೇಶವನ್ನು ಮರೆತು ಅಶರೀರಿಯಾಗಿ ಪರಮಧಾಮದ ನಿವಾಸಿಯಾಗುವಂತಹ ಅಭ್ಯಾಸವನ್ನು ಮಾಡಿಕೊಳ್ಳಿ. ನಂತರ ಪುನಃ ಪರಮಧಾಮದ ನಿವಾಸಿಯಿಂದ ಅವ್ಯಕ್ತ ಸ್ಥಿತಿಯಲ್ಲಿ ಸ್ಥಿತ ಆಗಿಬಿಡಿ. ನಂತರ ಸೇವೆಗೋಸ್ಕರ ಶಬ್ದದಲ್ಲಿ ಬನ್ನಿ. ಸೇವೆಯನ್ನು ಮಾಡುತ್ತಿದ್ದರೂ ಕೂಡ ಸ್ವಯಂನ ಸ್ವರೂಪದ ಸ್ಮೃತಿಯಲ್ಲೇ ಇರಿ. ಎಲ್ಲಿ ಬೇಕೋ ಅಲ್ಲಿ ಬುದ್ಧಿಯನ್ನು ಒಂದು ಸೆಕೆಂಡ್ಗಿಂತ ಕಡಿಮೆ ಸಮಯದಲ್ಲಿ ಸ್ಥಿತ ಮಾಡಬೇಕು. ಆಗ ನೀವು ಪಾಸ್ವಿತಾನರಾಗಲು ಸಾಧ್ಯ. ಒಳ್ಳೆಯದು. Omshanti.